ಬಲ್ಲಿ ಎಷ್ಟೊಂದು ಐಟಮ್ ಅದಾವ್ರಿ, ನನಗಂತೂ ಹೇಳಕ್ ನಮಗ್ ಸಾಧ್ಯ ಆಗಲ್ಲಾಗ್ಯದ್ರಿ. ಯಾಕಂದ್ರ ಅಷ್ಟೊಂದು ಡ್ರೈ ಫ್ರೂಟ್ಸ್ ಅವ್ರಿ, ನೋಡ್ಬೋದ್ರಿ ನೀವು ಡ್ರೈ ಫ್ರೂಟ್ಸ್. ಮತ್
ಇವ ಯಾರೇ?
ನಾ ಯಾರ ತಾಮೆ ಹೇಳ್ತೀನಿ. ನಮಸ್ಕಾರ ನಮ್ಮ ಕಲಬುರಗಿ ಮತ್ತು ಗುಲ್ಬರ್ಗ ಮಂದಿಗೆ. ನಾ ಎಲ್ಲಿ ಬಂದೇನಪ್ಪ ಅಂದ್ರ ಕಾಶ್ಮೀರ್ ಆರ್ಗಾನಿಕ್ಸ್ ನೋಡ್ರಿ. ಇಲ್ಲಿ ಎಲ್ಲಾ ತರ ಡ್ರೈ ಫ್ರೂಟ್ಸ್ ಸಿಗ್ತಾವ್ರಿ. ಬರ್ರಿ ತೋರಿಸ್ತೇವೆ. ವಿಡಿಯೋ ಫುಲ್ ನೋಡ್ರಿ, ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ.
ಇವ್ರ ಹತ್ಯಾಗ್ರಿ ಕಾರ್ಪೊರೇಟ್ಸ್ ಗಿಫ್ಟ್ಸ್ ಸುದೇ ಅವೈಲೇಬಲ್ ಅವ ನೋಡ್ರಿ. ಎಲ್ಲಾ ತರ ಗಿಫ್ಟ್ಸ್ ಅವೈಲೇಬಲ್ ಅದಾವ. ಗಿಫ್ಟ್ಸ್ ಬಾಕ್ಸಸ್ ನೋಡ್ಬೋದ್ರಿ ನೀವು.
ಇವ್ರ ಬಳಿ ಎಲ್ಲಾ ತರ ಗಿಫ್ಟ್ ಬಾಕ್ಸಸ್ ಅವೈಲೇಬಲ್ ಅದಾವ್ರಿ. ಮತ್ತೆ ಇವೆಲ್ಲ ನ್ಯಾಚುರಲ್ ಪ್ರಾಡಕ್ಟ್ ನೋಡ್ರಿ ಇವರು.
ರೀ ಕಾಶ್ಮೀರ್ ಆರ್ಗಾನಿಕ್ ರೀ, ಎಲ್ಲಾ ನ್ಯಾಚುರಲ್ ಆಗಿ ಸಿಗಂತದ್ದು ಡ್ರೈ ಫ್ರೂಟ್ಸ್ ಅಂಗಡಿ ತಂದಿನ್ರಿ ನಿಮಗನ. ನೋಡ್ರಿ ವಿಡಿಯೋ. ಮತ್ತ ಅಲ್ಲಿ ಏರ್ಟೆಲ್ ಆಫೀಸ್ ಕಾಣತ್ ನೋಡ್ರಿ. ಏರ್ಟೆಲ್ ಆಫೀಸ್ ಎಲ್ಲಿ ಬರ್ತಪ್ಪ ಅಂದ್ರೆ ಇದು ಗುಲ್ಬರ್ಗದಾಗ ಏಷ್ಯನ್ ಮಾಲ್ ತೆಳಗಡೆ ನೋಡ್ರಿ. ಏಷ್ಯನ್ ಮಾಲ್ ತೆಳಗಡೆ ಅದ್ರ ಬಾಜುನೇ ಇದು ಅದ ನೋಡ್ರಿ. ಇಲ್ಲಿ ಯಾವ್ದಪ್ಪ ಕಾಶ್ಮೀರಿ ಆರ್ಗಾನಿಕ್ ಅಂತಂದ್ ಗೇಸಿಂದ್ರ ನಿಮಗ ಅಂಗಡಿ ತೋರ್ಸಕತ್ತೀನ್ರಿ.